ರಸ್ತೆ ಸುರಕ್ಷತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ನಗರದ ಎಸ್ವಿಪಿ ವೃತ್ತದಲ್ಲಿ ಸಂಚಾರ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. TrafficSUV ವಿಭಾಗ ಮತ್ತು ಯುನೈಟೆಡ್ ಆಸ್ಪತ್ರೆಯು ಜಂಟಿಯಾಗಿ ನಗರದ ಎಸ್ವಿಪಿ ವೃತ್ತದ ಬಳಿ ಸಂಚಾರ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಜಾಗೃತಿ ಕಾರ್ಯಕ್ರಮವು ದ್ವಿಚಕ್ರ ವಾಹನ ಸವಾರಿ ಮಾಡುವಾಗ ಹೆಲ್ಮೆಟ್ ಧರಿಸುವ ನಿರ್ಣಾಯಕ ಪ್ರಾಮುಖ್ಯತೆಯನ್ನು ಕೇಂದ್ರೀಕರಿಸಿತು.
Mohammed Ismail, ACP traffic Kalaburagi. Kalaburagi ನಗರದ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಾವು 15ನೇ ಆಗಸ್ಟ್ನಿಂದ ಹೆಲ್ಮೆಟ್ ಅಭಿಯಾನ ಏನದ ಪ್ರಾರಂಭಿಸಿದ್ದೀವಿ. ಹೆಲ್ಮೆಟ್ ಯಾಕೆ ಹಾಕ್ಬೇಕಂತ ಅನ್ನೋದಲ್ಲ, ನಾನು ಒಂದು ರೀಸನ್ ಹೇಳ ಬಯಸ್ತೀನಿ. ಆಪ್ರೇಷನ್ನಲ್ಲಿ ಅತ್ಯಂತ ದುಬಾರಿ ಆಪ್ರೇಷನ್ ಅಂದರೆ ತಲೆ ಆಪ್ರೇಷನ್ ಅಂದ. ಉಳಿದೆಲ್ಲ ಏನದ ನಾವು ಏನದ ಈಸಿಯಾಗಿ ರಿಪೇರ್ ಮಾಡ್ಬೋದು. ಬಟ್ ತಲೆಗೆ ಒಂದು ಸಲ ಪೆಟ್ಟು ಐತಂತಂದ್ರೆ ರಿಪೇರ್ ಮಾಡೋದು ಭಾಳ ಕಷ್ಟ, ಅದ್ರದ್ದು ವೆಚ್ಚನೂ ಜಾಸ್ತಿ ಅದ ಅಂದ. ಅದಕ್ಕಾಗಿ ದಯವಿಟ್ಟು ಯಾರೇ ಮನೆಯಿಂದ ಹೊರಗೆ ಬರುವಾಗ ಹಿರಿಯರಾಗಲಿ ಅಥವಾ ಮಕ್ಕಳಾಗಲಿ, ನಿಮ್ಮ ಮಕ್ಕಳು ಯಾರೇ ಇದ್ರಂತಂದ್ರೆ ಅವ್ರಿಗೆ ಕಾಲೇಜ ಅಥವಾ ಸ್ಕೂಲ್ ಒಳಗೆ ಹೋಗೋ ಹೊತ್ತಿಗೆ ಅವ್ರಿಗೆ ಒಂದು ವೇಳೆ ಬೈಕ್ ಒಯ್ತಿರಂತಂದ್ರೆ ಅವ್ರಿಗೆ ಟಿಫಿನ್ ಕೊಡೋಕ್ಕಿಂತ ಮುಂಚಿತವಾಗಿ ಅವ್ರ ಕೈಯಾಗ ಏನದಲ್ಲ ಹೆಲ್ಮೆಟ್ ಕೊಡ್ರಿ ಅಂದ. ಅದು ಯಾಕೆ ಕೊಡ್ಬೇಕಂತಂದ್ರೆ ನಾವು ಇತ್ತಿತ್ತಲಾಗಿ ನೋಡ್ತಾ ಇದ್ದೀವಿ, ಸಣ್ಣ ಹುಡುಗರು PUC ಕಲ್ತಕ್ಕಂಥದ್ದು, ಆಮೇಲೆ ಮೈನರ್ ಹುಡುಗರು ಸಹಿತ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಾರ. ಕೆಲವೊಬ್ರಿಗೆ ಒಂದೊಂದೇ ಮಕ್ಕಳವ ಅಂದ. ಅಂಥ ಸಂದರ್ಭದಲ್ಲಿ ಅವ್ರ ಮಕ್ಕಳನ್ನು ಕಳ್ಕೊಂಡಂಥ ತಾಯಿ ತಂದೆ ಏನದ ಇವತ್ತು ಹುಚ್ಚಾಗಿದ್ದಾರೆ ಅಂದವರು. ಸೊ ಹಂಗಾಗಿ ಏನದಲ್ಲ, ದಯವಿಟ್ಟು ನಿಮ್ಮ ಮಕ್ಕಳ ಸೇಫ್ಟಿಗಾಗಿ ಆ ಮಕ್ಕಳಿಗೆ ಏನದಲ್ಲ ಮೊದಲು ಏನದ ಟಿಫಿನ್ ಕೊಡೋಕ್ಕಿಂತ ಮುಂಚಿತವಾಗಿ ಹೆಲ್ಮೆಟ್ ಕೊಡ್ರಿ ಅಂದ.
ನೋಡ್ರಿ, ಈ ಬಿಸಿಲು ಜಾಸ್ತಿ ಅದ ಅಂತ ಇಲ್ಲಿ ಕಲಬುರಗಿದಾಗ ಏನದ ಭಾಳ ಮಂದಿ ನಮ್ಮ ಜೊತೆಗೆ ಪೊಲೀಸರ ಜೊತೆಗೆ ವಾದ ಮಾಡ್ತಾರೆ. ಬಟ್ ಇದಕ್ಕಿಂತ ಜಾಸ್ತಿ ಬಿಸಿಲು ಏನದ ರಾಜಸ್ಥಾನ್ ಮತ್ತು ದೆಹಲಿನಲ್ಲಿ ಇರ್ತದಂದ. ಆದ್ರೂ ಸಹಿತ ಏನದ ಅವರು ಹೆಲ್ಮೆಟ್ ಹಾಕ್ತಾರಂದ. ಅದಕ್ಕೆ ದಯವಿಟ್ಟು ಏನದ ಆ ಕುಂಟು ನೆಪ ಹೇಳಾರ್ದು ಏನದ ಎಲ್ಲರೂ ಏನದ ತಮ್ಮ ಸೇಫ್ಟಿಗಾಗಿ ಹೆಲ್ಮೆಟ್ ಉಪಯೋಗ ಮಾಡ್ರಿ ಅಂದ. ನೋಡಿ, ಸ್ಟಂಟ್ ಮಾಡೋರಿಗೆ ಏನದ ನಾವು ಯಾವುದೇ ಕಾರಣಕ್ಕೆ ಬಿಡಂಗಿಲ್ಲ ಅಂದ. ಅವ್ರ ಮ್ಯಾಗ ಏನದ ಪ್ರಕರಣ ದಾಖಲು ಮಾಡ್ತೀವಿ ಅಂದ. ಅಂಥವು ಯಾವ ಪ್ಲೇಸ್ ನನ್ನ ಗಮನಕ್ಕೆ ಬಂದ್ರೆ ನಾನು ತೋತೀನಿ. ನಿಮ್ಮ ಸಾರ್ವಜನಿಕರು ಯಾರ್ದಾರ ಗಮನಕ್ಕೆ ನಿಮ್ಮಲ್ಲಿ ನಿಮ್ಮ ಏರಿಯಾದಾಗ ಎಲ್ಲೇ ಸ್ಟಂಟ್ ಮಾಡುತ್ತಂದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ. ನಾವು ಇಮಿಡಿಯೇಟ್ ಆಗಿ 15 ಇಲ್ಲ 20 ನಿಮಿಷದಲ್ಲಿ ಅಲ್ಲಿ ರೀಚ್ ಆಗ್ತೀವಿ. ಅವ್ರ ಮ್ಯಾಗ ಏನದಲ್ಲ ನಾವು ಅತ್ಯಂತ ಸ್ಟ್ರಿಕ್ಟಾಗಿ ಏನದ ಕಾನೂನು ಕ್ರಮ ಕೈಗೊಳ್ತೀವಿ ಅಂದ.
ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ ಅಂದರೆ ಬಾಯಿ ಮತ್ತು ಮುಖ ರೋಗದ ಶಸ್ತ್ರ ಚಿಕಿತ್ಸಾ ತಜ್ಞ. ಈಗ ನಾ ಹೇಳ ಬಯಸೋದೇನೆಂದರೆ, ನಾಗರಿಕರಲ್ಲಿ ಹೆಲ್ಮೆಟ್ ಹಾಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ಬುರುಡೆ ಮಾತ್ರ ಎಲ್ಲರಿಗೂ ಒಂದೇ ಇರ್ತದೆ, ಅದ್ರೊಳಗೆ ಇರೋದು ಭಾಳ ಇಂಪಾರ್ಟೆಂಟ್ ಆರ್ಗನ್ ಅಂದ್ರೆ ಬ್ರೈನ್, ಮೆದುಳು. ಆ ಮೆದುಳನ್ನು ಸೇವ್ ಮಾಡಿದ್ರೆ ಪೂರಾ ದೇಹದ ಇದನ್ನೆಲ್ಲ ಸೇವ್ ಮಾಡ್ದಂಗೆ. ಯಾಕಂದ್ರೆ ಬಾಡಿ ಒಳಗಿಂದ ಎಲ್ಲ ಆರ್ಗನ್ಸು ಕಂಟ್ರೋಲ್ ಆಗೋದೇ ಬ್ರೈನಿಂದ. ಅಂಥ ಬ್ರೈನನ್ನು ನಾವು ಪ್ರೊಟೆಕ್ಟ್ ಮಾಡೋ ಸಲುವಾಗಿ ಹೆಲ್ಮೆಟನ್ನು ಯೂಸ್ ಮಾಡಲೇಬೇಕು. ನಾವು ಎಷ್ಟೊಂದು ಜನರ ಪೇಷಂಟನ್ನು ನೋಡ್ತೀವಿ, ಹೆಲ್ಮೆಟ್ ಹಾಕ್ಕೊಳ್ಳದೆ ಇರೋದಕ್ಕೇ ಮೆದುಳು ಆಚೆನೇ ಬಂದುಬಿಟ್ಟಿರುತ್ತೆ ಕೆಲವೊಂದು ಸರಿ ಫ್ರ್ಯಾಕ್ಚರ್ ಆಗಿ. ಸೊ ಆ ಥರ ಆಗದೆ ಇರೋಂಗೆ ನೋಡ್ಕೋಬೇಕಾದ್ರೆ ತಾವೆಲ್ಲರೂ ನಾಗರಿಕರು, ತಾವು, ತಮ್ಮ ಬಳಗದವರು, ತಮ್ಮ ಮಕ್ಕಳು, ತಮ್ಮ ಫ್ರೆಂಡ್ಸು ಎಲ್ಲರಿಗೂ ಹೇಳಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕೋಬೇಕು ಅಂತ ಹೇಳಿ ಎಲ್ಲರಿಗೂ ಒಂದು ಅಭಿಯಾನ ಮಾಡಬೇಕು. ನಾವು ಯುನೈಟೆಡ್ ಆಸ್ಪತ್ರೆ ವತಿಯಿಂದ ಇದನ್ನು ನಾವು ಒಂದು ಅಭಿಯಾನ ಅಂತ ಶುರು ಮಾಡಿ ಪ್ರತಿಯೊಬ್ಬರು ಇದನ್ನು ಕಡ್ಡಾಯವಾಗಿ ಹಾಕೋಬೇಕು ಅಂತ ನಾವು ಹೇಳಬಯಸ್ತೀವಿ.
हेलमेट अभियान जो Gulbarga traffic police association unitedhospital एक कोशिश है कि जो है कि सभी लोगों को हेलमेट अवेयरनेस के बारे में समझाया जाए। हम लोग जानते हैं इस बात को कि हेलमेट बहुत ज़रूरी है, स्टिल अपनी एक ज़िद बोलिए या काहिली बोलिए कि हम लोग हेलमेट नहीं डालना चाहते। We have our own reason कि धूप बहुत है या गर्मी बहुत है या बात करने नहीं आता, थोड़ा सा डिस्टेंस है, क्या फ़र्क पड़ेगा। इंजरीज बोल के नहीं होते, एक्सीडेंट्स बोल के नहीं होते। सभी चीज़ के लिए अपने आप को रेडी रखना ही वो एक समझदार इंसान की निशानी है। अगर इंसान के पास अगर ब्रेन नहीं रहा या ख़राब काम करते रहा तो उसका कुछ, इंसान चाहे दिखने में कितना भी अच्छा हो, अगर उसका दिमाग ठीक नहीं है तो वो बेकार है सोसाइटी के लिए, इनफैक्ट बर्डन हो जाता है। एट the same time अगर वो छोटी सी चीज़ है कि जो है ना कि हेलमेट पहन ले तो जो मैक्सिमम इंजरीज जो होते हैं वो विदाउट हेलमेट पहनने की वजह से हेड इंजरीज ही ज़्यादा होते हैं अंदर ब्रेन के लिए। तो हेलमेट पहनने से जो है maximum more than 80% of the injuries उसको बचाया जा सकता है।
दूसरे ऑर्गन भी इम्पॉर्टेंट है, मगर उसका कुछ ना कुछ इलाज हो जाएगा। मगर दिमाग का जो एक मरतबा जो डैमेज होता है वो परमानेंट होता है मोस्ट ऑफ the time. उसका रिकवरी जो है मोर देन 80% से ज़्यादा नहीं होता है। इसलिए हेलमेट पहनना बहुत ज़्यादा ज़रूरी है। बहुत सारे लोग ये करते हैं कि हेलमेट, हाफ हेलमेट पहने या ऑर्डिनरी हेलमेट जो भी मिला, जो रोड साइड मिलता है, जो भी नॉन ISI marked helmets होते हैं उसको पहनते हैं, सिर्फ बताने के लिए कि हेलमेट हमने पहना है। जब चेक करते हैं तभी पता चलता है कि वो हेलमेट वो क्वालिटी का नहीं है। तो सारे लोगों से गुजारिश है कि जब हम अपने कपड़े पहनने के लिए या शूज़ पहनने के लिए या किसी और चीज़ को जब हम उतना ही खर्चा करते हैं या गाड़ी पे खर्चा करते हैं, उसी तरह से हेलमेट के ऊपर खर्चा करें, ताकि जो है ना कि हम लोग अपने कपड़ों जैसा अपने जिस्म के तरह अपने दिमाग को भी जो है ना उतनी ही अहमियत दें जितना हम अपने दूसरी चीज़ों के लिए देते हैं।
ಕಾರ್ಯಕ್ರಮದಲ್ಲಿ ಪ್ರಮುಖ ಅಧಿಕಾರಿಗಳಾದ ಮೊಹಮ್ಮದ್ ಇಸ್ಮಾಯಿಲ್, ಸಹಾಯಕ ಪೊಲೀಸ್ ಆಯುಕ್ತರು ಮಹಂತೇಶ್ ಪಾಟೀಲ್, ಯುನೈಟೆಡ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಅಬ್ದುಲ್ ಬಶೀರ್, ಡಾಕ್ಟರ್ ಜೋಶಿ ಹಾಗೂ ಸಂಚಾರ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.